ನಿನ್ನೆಯಿಂದ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇರುವಂತ ಹೆಸರು ಟಾಕ್ಸಿಕ್ ಸಿನಿಮಾ ಟ್ರೈಲರ್. ಹೌದು, ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ ನಿನ್ನೆಯಿಂದ ಹದಿನಾರು ಸಾವಿರ ಮಿಲಿಯನ್ಗಿನ ಹೆಚ್ಚು ವ್ಯೂಸ್ ಓಡಿದೆ. ಹೌದು, ಇದರಲ್ಲಿ ಪ್ರೇಕ್ಷಕರ ಚಪ್ಪಾಳೆ ಮಾತ್ರ ಕೇಳಿ ಬರ್ತಾ ಇಲ್ಲ, ಬೇಸರ ಕೂಡ ಕೇಳಿ ಬರ್ತಾ ಇದೆ. ಹೌದು, ಈ ಸಿನಿಮಾ ಟ್ರೈಲರ್ ಅಲ್ಲಿ ನೀವು ನೋಡ್ಬೋದು, ರಾಕಿಂಗ್ ಸ್ಟಾರ್ ಅವರ ರಾಕಿಂಗ್ ಸ್ಟಾರ್ ಯಶ್ ಅವರ ಸ್ಟೈಲ್ ಇರ್ಬೋದು, ಅವರು ವಾಕಿಂಗ್ ಸ್ಟೈಲ್ ಇರ್ಬೋದು, ಅಥವಾ ಬ್ಯಾಕ್ ಗ್ರೌಂಡ್ ಇರ್ಬೋದು, ಅಥವಾ ಅವರು ಸಿಗರೆಟ್ ಸೇದೋ ರೀತಿ ಇರ್ಬೋದು, ಎಲ್ಲಾನು ತುಂಬಾ ಅದ್ಭುತವಾಗಿ ಬಂದಿದೆ. ಆದ್ರೆ ಇದರಲ್ಲಿ ಒಂದು ಇಂಟಿಮೇಟ್ ಸೀನ್ ಇದೆ. ಆ ಇಂಟಿಮೇಟ್ ಸೀನು ಕೆಲವರಿಗೆ ಒಂದು ಸಿನಿಮಾ ಲೆಕ್ಕದಲ್ಲಿ ನೋಡ್ತಾ ಇದ್ರೆ, ಇನ್ನ ಕೆಲವರಿಗೆ ಅಂದ್ರೆ ಅವರ ಅಪ್ಪಟ ಅಭಿಮಾನಿಗಳಿಗೆ ಬೇಸರ ತಂದಿದೆ. ಕೆಜಿಎಫ್ ಅಂತ ದೊಡ್ಡ ದೊಡ್ಡ ಸಿನಿಮಾ ಕೊಟ್ಟಂತ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಇದು ಬೇಕಿತ್ತಾ? ಈ ಸಿನಿಮಾ ಇದು ಇದು ಮಾಡುವಂತ ಅವಶ್ಯಕತೆ ಇತ್ತ? ಇನ್ನು ಅವರ ಗರ್ಲ್ ಫ್ಯಾನ್ಸ್ ಏನ್ ಫಾಲೋವರ್ಸ್ ಇದಾರೆ ಅವ್ರಿಗೂ ಕೂಡ ಈಗ ಯಶ್ ಮೂವಿ ಅಂತ ಅಂದ್ರೆ ಸಾಕು ಮುಗಿಬಿದ್ದು ಸಿನಿಮಾ ಥಿಯೇಟರ್ಗೆ ಓಡ್ತಾ ಇದ್ರು. ಆದ್ರೆ ಈಗ ಒಬ್ಬೊಬ್ರು ಈ ಸಿನಿಮಾ ಹೋಗ್ಬೋದಾ, ಈ ಸಿನಿಮಾ ನೋಡ್ಬೋದಾ, ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಈ ಸಿನಿಮಾನ ನೋಡ್ಬೋದಾ, ಅಥವಾ ಒಂದು ಹೆಣ್ಣು ಮಕ್ಳೇ ಆಗ್ಲಿ ಒಬ್ರೇ ಹೋಗಿ ಈ ಸಿನಿಮಾನ ನೋಡ್ಬೋದಾ ಅನ್ನೋ ಸಾಕಷ್ಟು ಪ್ರಶ್ನೆಗಳಿಗೆ ಅವರ ಅಭಿಮಾನಿಗಳು ಬೇಸರನ ವ್ಯಕ್ತಪಡಿಸಿದ್ದಾರೆ. ಹೌದು, ಅದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ಬೇಕಂತಾನೆ ನಾನು ಬಂದಿದ್ದೀನಿ. ಹೌದು, ರಾಕಿಂಗ್ ಸ್ಟಾರ್ ಯಶ್ ಅಂದ್ರೆ ಯಾರಿಗಿಷ್ಟ ಇಲ್ಲ? ಚಿಕ್ಕ ಮಕ್ಕಳಿಂದ ದೊಡ್ಡೋರ್ ತನಕ, ಅಂದ್ರೆ ನಮ್ಮ ರಾಮಾಚಾರಿ ಸಿನಿಮಾದಿಂದ ಹಿಡಿದು ಇಲ್ಲಿ ಸಿನಿಮಾ ತನಕ ಅವ್ರಿಗೆ ಗರ್ಲ್ ಫ್ಯಾನ್ಸ್ ಗಳೇ ಜಾಸ್ತಿ. ಹೆಣ್ಮಕ್ಳಿಗೆ ಯಶ್ ಅಂದ್ರೆ ಎಲ್ಲಿಲ್ಲದ ಹುಚ್ಚು. ಈ ರೀತಿ ಇರ್ಬೇಕಾದ್ರೆ ಹೆಣ್ಮಕ್ಳು ಈ ಸಿನಿಮಾಗೆ ಹೋಗ್ಬೇಕಾ ಬೇಡ್ವಾ ಅಂತ ಯೋಚನೆ ಮಾಡೋ ಒಂದು ಪ್ರಶ್ನೆನ ಇಟ್ಬಿಟ್ಟಿದ್ದಾರೆ. ಹೌದು, ಈ ಸಿನಿಮಾನ ಹೌದು ಈ ಸಿನಿಮಾ ಶೂಟಿಂಗ್ ವೇಳೆ ಸಾಕಷ್ಟು ಮರಗಳನ್ನ ಕಟ್ ಮಾಡ್ತಾರೆ, ಅದನ್ನ ಒಂದು ವಿವಾದ ಕೂಡ ಎದುರಿಸ್ತಾರೆ. ಆದ್ರೆ ಈಗ ಒಂದು ಕಮರ್ಷಿಯಲ್ ಅಂತ ಲೆಕ್ಕ ಬಂದ್ರೆ, ಒಂದು ಸಿನಿಮಾನ ಕಮರ್ಷಿಯಲ್ ಆಗಿ ತಗೊಂಡೋಗ್ಬೇಕು ಅನ್ನೋ ಲೆಕ್ಕದಲ್ಲಿ ಒಂದಷ್ಟು ಸೀನ್ಗಳನ್ನ ಆಡ್ ಮಾಡಿದ್ದಾರೆ. ಆದ್ರೆ ಅದ್ರಲ್ಲಿ ನಮ್ಗೆ ಟ್ರೈಲರ್ ಅಲ್ಲಿ ಕಾಣಿಸುವಂತ ಒಂದು ಇಂಟಿಮೇಟ್ ಸೀನು, ಯಾವ್ದೇ ಒಂದು ಹೆಣ್ಮಗಳು ಒಬ್ಳೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ಬೇಕಾ ಅನ್ನೋ ಒಂದು ಪ್ರಶ್ನೆನ ಎದುರಿಸ್ಬೇಕಾಗತ್ತೆ. ಟ್ರೈಲರ್ ನಲ್ಲಿ ಸ್ಮಶಾನದ ದೃಶ್ಯ, ರಾಕಿಂಗ್ ಸ್ಟಾರ್ ಯಶ್ ಅವರ ವಾಕಿಂಗ್ ಸ್ಟೈಲ್ ಇರ್ಬೋದು, ಮಾಸ್ ಲುಕ್ ಇರ್ಬೋದು, ಹಾಗೆ ಇಂಟಿಮೇಟ್ ಸೀನ್ ಇರ್ಬೋದು, ನಮ್ಮ ಕನ್ನಡಿಗರ ಹುಬ್ಬೇರ್ಸೋ ಲೆಕ್ಕದಲ್ಲಿದೆ. ಹೌದು, ಹೆಣ್ಣು ಮಕ್ಕಳು ಮಾನದ ಬಗ್ಗೆ ಮಾತಾಡ್ತಿದ್ದಂತ ಗೀತು ಮೋಹನ್ ದಾಸ್ ಅವರು ಫಸ್ಟ್ ಟೈಮ್ ಕಮರ್ಷಿಯಲ್ ಬಗ್ಗೆ ಯೋಚನೆ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಇಂಟಿಮೇಟ್ ಸೀನ್ ನ ಆಡ್ ಮಾಡ್ಕೊಂಡು ಜನಗಳು ಥಿಯೇಟರ್ಗೆ ಬರ್ಬೇಕು, ಅದರಲ್ಲೂ ನಮ್ಮ ಕನ್ನಡಿಗರು ಥಿಯೇಟರ್ಗೆ ಬರ್ಬೇಕಾ ಬೇಡವಾ ಅಂತ ಯೋಚನೆ ಮಾಡುವಂತ ಪ್ರಶ್ನೆನ ಮುಂದಿಟ್ಟಿದ್ದಾರೆ.
Audio Jungle.